Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ರಂಗನಾಥ್ ಅವರು ಶಾಂತಿನ ಚೆನ್ನಾಗಿ ಬೈದು, ನಿನ್ನನ್ನು ನಂಬೋಕ್ಕಾಗಲ್ಲ, ನಿನ್ನ ಮಗನಿಗೋಸ್ಕರ ನನ್ನೂ ಬೇಕಾದರೆ ಏನಾದರೂ ಮಾಡ್ಬಿಡ್ತೀಯ ನೀನು ಅಂತೇಳಿ, ನಿನ್ನ ಮುಖನ ನನಗೆ ಯಾವತ್ತೂ ತೋರಿಸ್ಬೇಡ ಅಂತ ರಂಗನಾಥ್ ಅವ್ರು ಬೈತಾರೆ. ಆಗ ಅದೇ ಕೋಪದಲ್ಲಿ ಶಾಂತಿ ರೂಮ್ ಒಳಗೋಗಿ ಬಾಗ್ಲಕ್ಕಂತಾರೆ. ಯಾರೇ ಹೋಗಿದ್ರು ಕೂಡ ಬಾಗ್ಲನ್ನ ತೆಗೆಯಲ್ಲ. ಈ ಕಡೆ ಸೂರ್ಯ ಮೀನಾ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ ಹೆಂಗಾದ್ರೂ ಮಾಡಿ ಅಮ್ಮ ಬಾಗಿಲು ತೆಗಿಯೋ ಥರ ಮಾಡಮ್ಮಮ್ಮ, ಕರಿಯಪ್ಪ ಕರಿಯಪ್ಪ ಅಂತ ಕೇಳ್ಕೊಳ್ತಾ ಇರ್ತಾರೆ. ರಂಗನಾಥ್ ಅದಕ್ಕೆ ಒಪ್ಕೊಳ್ದೆ, ಇದು ಗಂಡ ಹೆಂಡತಿ ಮಧ್ಯೆ ಇರೋ ವಿಷಯ, ನೀವು ಇದ್ರ ಮಧ್ಯೆ ಬರಬೇಡಿ ಅಂತ ಹೇಳ್ಬಿಡ್ತಾರೆ. ಆಗ ಸೂರ್ಯ ಮೀನಾ ಇದಕ್ಕೇನಾದರೂ ಒಂದು ದಾರಿ ನೋಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಆಗ ಮನೆಗೆ ಕಸ್ತೂರಿ ಅವ್ರನ್ನ ಕರೆಸ್ತಾರೆ. ಆಗ ಕಸ್ತೂರಿ ಶಾಂತಿ ಹತ್ರ ಮಾತಾಡೋಕ್ಕೆ ಅಂತ ಬಂದಾಗ ಬಾಗಿಲು ಬಡ್ದಾಗ ಶಾಂತಿ ಕಸ್ತೂರಿನ ರೂಮ್ ಒಳಗೆ ಕರ್ಕೊಂತಾರೆ. ಕಸ್ತೂರಿ ಮಾತಾಡೋಕ್ಕೆ ಅಂತ ಹೇಳಿ ಶಾಂತಿ ಹತ್ರ ಹೋಗಿ ಅವಳನ್ನ ರೂಮಿಂದ ಕೈ ಹಿಡಿದು ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ರಂಗನಾಥ್ ಹತ್ರ ನಿಲ್ಲಿಸ್ತಾರೆ. ಆಗ ಶಾಂತಿ ಕಸ್ತೂರಿನೇ ಕೋಪದಿಂದ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಆಗ ಮನೋಜ ಶಾಂತಿ ಹತ್ರ ಓಡ್ ಬಂದು, ಅಮ್ಮ ಏನಮ್ಮ ನೀನು ಈ ರೀತಿ ಮಾಡ್ಬಿಟ್ಟೆ ಅಂತ ತಪ್ಕೊಳ್ಳೋಕೆ ಅಂತ ಹೋದಾಗ ಶಾಂತಿ ಕೋಪ ಮಾಡ್ಕೊಂಡು ಮನೋಜನ್ನ ಜೋರಾಗಿ ತಳ್ಬಿಡ್ತಾರೆ. ಆಗ ಕಸ್ತೂರಿ, ಲೇ ಶಾಂತಿ, ಆಗಿದ್ದೆಲ್ಲ ಆಯ್ತು ಕಣೆ, ಈಗ ಹೋಗಿ ಮೊದಲು ಅಣ್ಣನ ಹತ್ರ ಮಾತಾಡೆ ಅಂತ ಹೇಳಿದಾಗ ಆಗ ಶಾಂತಿ, ಅವರೇ ನನ್ನ ಹತ್ರ ಮಾತಾಡಲ್ಲ ಅಂತ ಹೇಳಿದಾರಲ್ವೇ ಅಂತಾರೆ. ಆಗ ಕಸ್ತೂರಿ ಅವರು, ಏ ಬಾರೇ ಶಾಂತಿ ನೀನು ಅಂತ ಕೈ ಹಿಡ್ದು ಹೇಳ್ಕೊಂಡೋಗಿ ರಂಗನಾಥ್ ಎದುರುಗಡೆ ನಿಲ್ಲಿಸಿ, ಅಣ್ಣ ನೀವಿಬ್ರು ಈ ಥರ ಜಗಳ ಮಾಡ್ಕೊಂಡು ಮಾತಾಡದೇ ಇದ್ರೆ ಹೇಗೆ ಹೇಳಿ ಅಣ್ಣ, ಪ್ಲೀಸ್ ಮಾತಾಡಿ ಅಣ್ಣ ಅಂತ ಕಸ್ತೂರಿ ಅವರು ಹೇಳಿದಾಗ ರಂಗನಾಥ್ ಅವರು ಕಸ್ತೂರಿ ಮುಖನೇ ನೋಡ್ತಾ ಇರ್ತಾರೆ. ಆಗ ಕಸ್ತೂರಿ, ಅಣ್ಣ ಶಾಂತಿ ಮಾಡಿರೋದು ತಪ್ಪೆ, ಅವಳಿಗೆ ಮನೋಜನ ಮೇಲೆ ತುಂಬ ಪ್ರೀತಿ ಜಾಸ್ತಿ, ಅದಕ್ಕೆ ಈ ಥರ ಎಲ್ಲ ಮಾಡಿದ್ದಾಳೆ ಅಂತ ಕಸ್ತೂರಿ ಹೇಳ್ತಿರುವಾಗ ಸೂರ್ಯ, ಆಂಟಿ ನಮ್ಮನೇಲಿ ನಡೆಯೋ ಎಲ್ಲ ಸಮಸ್ಯೆಗೂ ಅದೇ ಕಾರಣ. ನಮ್ಮ ದೇಶದಲ್ಲಿ ಎಷ್ಟು ಕ್ರಿಮಿನಲ್ಗಳಿದಾರೋ ಗೊತ್ತಿಲ್ಲ, ಆದರೆ ಆದರೆ ಅವರೆಲ್ಲರೂ ಮಾಡೋ ತಪ್ಪನ್ನ ಇವನೊಬ್ಬರೇ ಮಾಡ್ತಾನೆ, ದೊಡ್ಡ ಕ್ರಿಮಿನಲ್ ಇವನು, ಇವನನ್ನು ಕಾಪಾಡೋಕೆ ಹೋಗಿ ಈ ಸಕ್ಕರೆನೂ ಇವ್ರು ಇವನ್ ಲಿಸ್ಟಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ, ಇನ್ನೇನು ಮಾಡ್ಲಿ ಪೌಡ್ರಮ್ಮ, ಇದಕ್ಕೆಲ್ಲ ಏನು ಹೇಳ್ತೀಯ ಪೌಡ್ರು ನೀನು, ಯಾವತ್ತೇನೋ ಹೇಳ್ತಾ ಇದ್ದೆ ದೊಡ್ಡದಾಗಿ, ಇವರು ನಿಮ್ಮ ದುಡ್ಡು ಯಾಮರ್ಸಿಲ್ಲ, ನಮ್ಮ ದುಡ್ಡು ತಾನೇ ಯಾಮರ್ಸಿರೋದು ಅಂತ, ಈಗ ಲೆಕ್ಕಕ್ಕೆ ತಗೊಂಡ್ರೆ ಇವನು ನಮ್ಮ ನಮ್ಮನ್ನೆಲ್ಲ ತಾನೇ ಯಾಮರ್ಸಿರೋದು ಅಂತಾನೆ ಸೂರ್ಯ. ಆಗ ರೋಹಿಣಿ, ಅವ್ರೇನೋ ಗೊತ್ತಿಲ್ಲದೆ ಮಾಡಿದ್ದಾರೆ. ಅಷ್ಟರಲ್ಲಿ ಮೀನಾ ಅಡ್ಡ ಬಂದು, ಯಾವ್ದು ರೋಹಿಣಿ ಅವರೇ ಗೊತ್ತಿಲ್ಲದೆ ಮಾಡಿರೋದು, ನಮ್ಮ ಚಿನ್ನದ ಒಡವೆ ಎಲ್ಲ ತಗೊಂಡೋಗಿ ಡೂಪ್ಲಿಕೇಟ್ ಒಡವೆ ತಗೊಂಬಂದು ಇಟ್ಟಿದ್ದಾರೆ, ಈ ರೀತಿ ಅಂಗಡಿಲಿ ನನಗೆ ಮೋಸ ಆಗಿದೆ, ಲಾಸ್ ಆಗಿದೆ ಅಂತ ಹೇಳಿದಿದ್ರೆ ಅತ್ತೆ ಹತ್ರ, ಅತ್ತೆ ಬಂದು ನನಗೆ ಕೇಳಿದರೆ ನಾನೇ ನನ್ನ ಒಡವೆ ಎಲ್ಲ ಎತ್ಕೊಡ್ತಾ ಇದ್ದೆ, ಈ ರೀತಿ ಎಲ್ಲ ಮೋಸ ಮಾಡಿ ಕೊನೆಗೆ ನನ್ನ ನಮ್ಮನೆಯವ್ರ ಮೇಲೆ ಆರೋಪ ಮಾಡಿಬಿಟ್ರು, ಗೊತ್ತಿಲ್ಲದೆ ಮಾಡಿರೋದ ರೋಹಿಣಿಯವರೇ ಅಂತ ಮೀನಾ ಕೇಳ್ತಾಳೆ. ಆಗ ಕಸ್ತೂರಿ, ತಪ್ಪು ಮಾಡಿರೋ ಯಾರೇ ಆದರೂ ಕೂಡ ಯಾವ ವಯಸ್ಸಿನವ್ರು ಆದರೆ ಕೂ ಆದರೂ ಕೂಡ ಕ್ಷಮೆ ಕೇಳಲೇಬೇಕು ಅಂತ ಕಸ್ತೂರಿ ಹೇಳ್ತಾರೆ. ಕಸ್ತೂರಿ ರಂಗನಾಥ್ ಹತ್ರ ಬಂದು, ಅಣ್ಣ ಶಾಂತಿ ತಪ್ಪು ಮಾಡ್ಬಿಟ್ಟಿದ್ದಾಳೆ, ಏನೋ ತಪ್ಪಾಗೋಯ್ತು, ಕ್ಷಮೆ ಕೇಳ್ತಾಳೆ, ಕ್ಷಮಿಸ್ಬಿಡಿ ಅಣ್ಣ ಅಂತ ಹೇಳ್ತಾಳೆ. ನನ್ನ ಹತ್ರ ಯಾಕಮ್ಮ, ನನ್ನ ಹತ್ರ ಯಾಕೆ, ನನ್ನ ಹತ್ರ ಯಾರು ಯಾವ ಒಡವೆನೂ ಎತ್ಕೊಂಡು ಹೋಗಿಲ್ವಲ್ಲ, ಒಡವೆ ಯಾರ್ದು ಎತ್ಕೊಂಡು ಹೋಗಿದಾರೋ ಅವ್ರ ಹತ್ರ ಕ್ಷಮೆ ಕೇಳಲಿ ಅಂತ ರಂಗನಾಥ್ ಹೇಳ್ತಾರೆ. ಒಂದು ತಪ್ಪಿಗೆ ಕ್ಷಮೆ ಕೇಳೋರು ಇನ್ನೊಂದ್ಸರಿ ಆ ತಪ್ಪನ್ನ ಮಾಡಲ್ಲ ಅಂತ ಮನಸ್ಫೂರ್ತಿಯಾಗಿ ಅವರಿಗೆ ಕ್ಷಮೆ ಕೇಳಬೇಕು, ಇದು ಅವಳ ಕೈಯಲ್ಲಿ ಆಗುತ್ತೋ ಇಲ್ಲೋ ಅಂತ ಕೇಳಮ್ಮ ಅಂತ ರಂಗನಾಥ್ ಹೇಳ್ತಾರೆ.
ಆಗ ಮೀನಾ, ಮಾವ ಅತ್ತೆ ಯಾಕೆ ಮಾವ ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ, ಏಯ್ ಏನೇ ನಾಟಕ ಆಡ್ತಾ ಇದೆಯಾ, ಈ ರೀತಿನೇ ಆಗ್ಬೇಕು ಅಂತ ತಾನೇ ನೀನು ಕನ್ಸ್ಕೊಂಡಿದ್ದು ಅಂದಾಗ, ಅತ್ತೆ ನಾನ್ಯಾಕತ್ತೆ ಆ ರೀತಿ ಎಲ್ಲ ಆಗಲಿ ಅಂತ ಅನ್ಕೊಂಡ್ಲಿ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ, ಲೇ ಕಸ್ತೂರಿ, ನಿನ್ನನ್ನು ಯಾಕೆ ಇಲ್ಲಿ ಕರ್ಸಿದ್ರು ಅಂತ ಇವಾಗ ಗೊತ್ತೈತೇನೆ ನಿನಗೆ? ಇದನ್ನ ಇವರಾಗಿ ಇವ್ರು ಹೇಳ್ತಾ ಇಲ್ಲ, ಗಂಡ ಹೆಂಡತಿ ಸೇರ್ಕೊಂಡು ಅವ್ರ ತಲೆಗೆಲ್ಲ ತುಂಬಿದ್ದಾರೆ ಅಂತ ಹೇಳಿದಾಗ, ಆಂಟಿ ಯಾವ್ದನ್ನು ಯಾರಿಗೂ ಏನು ಹೇಳ್ಕೊಟ್ಟಿಲ್ಲ, ನಮ್ಮ ಅಪ್ಪಂಗೆ ತಪ್ಪು ಸರಿ ಎಲ್ಲ ಗೊತ್ತಿದೆ, ಅವ್ರ ಮನ್ಸಿಗೆ ಏನು ಸರಿ ಅನ್ಸುತ್ತೋ ಅದನ್ನ ಅವ್ರು ಮಾಡೇ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ಶ್ರುತಿ, ಮಾವ ಹೇಳ್ತಾ ಇರೋದು ಕರೆಕ್ಟಾಗಿದೆ ಅಲ್ವಾ ಅತ್ತೆ, ನೀವು ಮನೋಜ್ ಅವ್ರಿಗೋಸ್ಕರ ಒಂದು ತಪ್ಪು ಮಾಡಿದ್ದೀರಾ ಈಗಾಗಲೇ, ಮತ್ತೆ ಇನ್ನೊಂದು ತಪ್ಪು ಮಾಡಬೇಡಿ, ನೀವು ಮೀನಾ ಅವ್ರ ಹತ್ರ ಸಾರಿ ಕೇಳಬೇಕಂದ್ರೆ ಕೇಳಲೇಬೇಕು ಅಂತ ಶ್ರುತಿನೂ ಹೇಳ್ತಾಳೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಈಗ ಸಂತೋಷ ಆಯ್ತೇನೆ ನಿನಗೆ, ಎಲ್ಲರೂ ಮನೆಯವರೆಲ್ಲರೂ ನನ್ನ ಎದುರಾಳಿಯಾಗಿ ನಿಲ್ಲಿಸ್ಬಿಟ್ಟಿದ್ಯಲ್ಲ, ನಿನಗೀಗ ಹೊಟ್ಟೆ ತಣ್ಣಗಾಗಿದೆ ಅಲ್ವಾ ಅಂತ ಅಂದಾಗ, ಅತ್ತೆ ನೀವು ಅನ್ಕೊಂಡಂಗೆ ಏನೂ ಇಲ್ಲ, ನಮ್ಮ ಒಡವೆ ಬಗ್ಗೆ ತಿಳ್ಕೊಳಕ್ಕೆ ನಾವು ಈ ರೀತಿ ಮಾಡಿದ್ವಿ, ನೀವು ಬಂದು ನಮಗೆ ಕ್ಷಮೆ ಕೇಳಬೇಕು ಅನ್ನೋ ಆಸೆ ಗೀಸೆ ಎಲ್ಲ ನಮಗಿಲ್ಲ ಅಂತ ಮೀನಾ ಹೇಳ್ತಾಳೆ. ಇಷ್ಟು ಜನರ ಮಧ್ಯೆ ನಾನು ನಿನ್ನ ಕಾಲಿಗೆ ಬಂದು ಬೀಳಬೇಕು ಅಂತ ಅನ್ಕೊಂಡೆ ಅಲ್ವಾ ನೀನು? ನಾನು ಶಾಂತಿ ಕಣೆ, ಶಾಂತಿ, ಸಕ್ಕರೆ ಬೈಲ್ ಶಾಂತಿ, ನಾನು ಯಾವುದಕ್ಕೋಸ್ಕರನೂ ಯಾರಿಗೋಸ್ಕರನೂ ಯಾವತ್ತೂ ತಲೆ ಬಾಗ್ಸೋಳಲ್ಲ ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಕೋಪ ಮಾಡ್ಕೊಂಡು, ನೋಡಿದ್ಯಾ ಕಸ್ತೂರಿ, ಇದಕ್ಕೋಸ್ಕರನೇ ನಾನು ಇವಳ ಹತ್ರ ಮಾತಾಡಲ್ಲ ಅಂತ ಹೇಳಿದ್ದು, ಈ ದುರಂಕಾರದಿಂದನೇ ಇವಳಿಗೆ ಇವತ್ತು ಈ ಗತಿ ಬಂದಿದೆ, ಇವಳಿಗೆ ಈಗ ಮೀನಾ ಹತ್ರ ಕ್ಷಮೆ ಕೇಳೋಕ್ಕಾಗುತ್ತಾ ಇಲ್ವಾ ಅಂತ ಕೇಳು ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ, ಲೇ ಕಸ್ತೂರಿ, ಈ ದೇಹದಲ್ಲಿ ಜೀವ ಇರೋವರೆಗೂ ಅದು ಮಾತ್ರ ಯಾವತ್ತಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಮೀನಾ ಹತ್ರ ಬಂದು, ಲೇ ನೀನು ಒಡವೆ ಎತ್ಕೊಂಡಿದ್ದಕ್ಕೆ ತಾನೇ ಇಷ್ಟು ಜನ ಮುಂದೆ ನನಗೆ ಅವಮಾನ ಆಗೋ ಥರ ಮಾಡಿದೆ, ದೊಡ್ಡದಾಗಿ ನಿಮ್ಮ ಅಮ್ಮನ ಮನೆಯಿಂದ ಒಂದು ಕೆ ಜಿ ಬಂಗಾರ ತಂದಿರೋ ಥರ ಆಡ್ತಾ ಇದೆಯಲ್ಲ ಅಂತೇಳಿ ತನ್ನ ಕೈಯಾಗಿದ್ದಿದ್ದ ಬಂಗಾರದ ಬಳೆಗಳನ್ನ ತೆಗೆದು ಮೀನಾ ಮುಖದ ಮೇಲೆ ಶಾಂತಿ ಬಿಸಾಕ್ತಾಳೆ. ಇದನ್ನ ನೋಡಿ ಮೀನಾ ಅಳ್ತಾ ಇರ್ತಾಳೆ. ಏ ಮೀನಾ, ಈ ಸಕ್ಕರೆ ಬೈಲ್ ಶಾಂತಿ ಯಾವತ್ತೂ ನಿನ್ ಮುಂದೆ ತಲೆ ಬಗ್ಸಲ್ಲ ಕಣೆ, ಇದು ನಾನು ಹಾಕಿರೋ ಭಿಕ್ಷೆ, ಎತ್ಕೊಂಡೋಗು ಅಂದಾಗ ಇದನ್ನೆಲ್ಲ ನೋಡಿ ರಂಗನಾಥ್ ಅವರಿಗೆ ಕೋಪ ಬರುತ್ತೆ. ಆಗ ಸೂರ್ಯ ಬಂದು, ಇದೇ ಜಾಗದಲ್ಲಿ ಈ ಕೆಲಸನ ಬೇರೆ ಯಾರಾದ್ರೂ ಮಾಡಿದ್ರೆ ಅದ್ರ ಕತೆನೇ ಬೇರೆ ಇರ್ತಿತ್ತು ಅಂತ ಹೇಳ್ದಾಗ ಶಾಂತಿ, ಏನೋ ಏನೋ ಮಾಡ್ತೀಯಾ, ನನ್ ತಲೆ ತೆಗಿತೀಯೇನೋ ತೆಗಿ, ಆದ್ರೆ ನೀನ್ ಹೆಂಡ್ತಿ ಕಾಲಿಗೆ ಮಾತ್ರ ಬೀಳ್ತೀನಿ ಅಂತ ಮಾತ್ರ ಅನ್ಕೋಬೇಡ ಕಣೋ ಅಂತ ಶಾಂತಿ ಹೇಳ್ತಾರೆ. ಆಗ ರಂಗನಾಥ್, ನೋಡಮ್ಮ ಕಸ್ತೂರಿ, ವಯಸ್ಸಿಗೆ ಬಂದಿರೋ ಮಕ್ಳು ಮುಂದೆ ಹೊಡಿಬಾರ್ದು ಅಂತ ಸುಮ್ಮನೆ ಇದ್ದೀನಿ, ಇವಾಗ ಇವಳು ಮಾಡಿದಾಳಲ್ಲ ಇದಕ್ಕೂ ಸೇರಿಸಿ ಮೀನಾ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಾರೆ. ಆಗ ನನ್ನನ್ನು ಹೊಡೆದು ಸಾಯಿಸಿದ್ರೂ ಪರವಾಗಿಲ್ಲ, ಆದ್ರೆ ಈ ಜನ್ಮದಲ್ಲಿ ಈ ಹೂ ಕಟ್ಟೋಳ ಹತ್ರ ನಾನು ಯಾವತ್ತೂ ಕ್ಷಮೆ ಕೇಳಲ್ಲ ಅಂತ ಹೇಳಿ ಶಾಂತಿ ಅಲ್ಲಿಂದ ರೂಮ್ಗೆ ಹೋಗ್ಬಿಡ್ತಾರೆ. ಇದನ್ನ ನೋಡಿ ಮೀನಾ ಕೂಡ ತುಂಬ ಅಳ್ತಿರ್ತಾಳೆ. ಈ ಕಡೆ ಕಸ್ತೂರಿ ರೂಮಿಗೆ ಬಂದು, ಏನೇ ಶಾಂತಿ ಈ ರೀತಿ ಮಾಡ್ಬಿಟ್ಟೆ, ಪಾಪ ಕಣೆ ಹುಡುಗಿ, ಅವಳೇನೇ ತಪ್ಪು ಮಾಡಿದಾಳೆ ಅಂದಾಗ, ನೀನು ಮಾತಾಡ್ಬೇಡ್ವೆ ಕಸ್ತೂರಿ, ನಾನು ಹೇಳ್ದೆ ತಾನೇ ಆಚೆ ಬರೋದಿಲ್ಲ ಅಂತ, ನೀನು ನನ್ನ ಮಾತೇ ಕೇಳಲಿಲ್ಲ, ನೋಡಿ ಇವಾಗ ಎಲ್ಲರೂ ಸೇರಿ ಅವಳ ಹತ್ರ ನನಗೆ ಕ್ಷಮೆ ಕೇಳಕ್ಕೆ ಹೇಳ್ತಾ ಇದ್ದಾರೆ, ನಾನು ಹೋಗಿ ಅವಳ ಹತ್ರ ತಲೆ ಬಗ್ಗಿಸ್ಬೇಕೇನೆ ಕಸ್ತೂರಿ ಅಂತಾರೆ ಶಾಂತಿ. ಅದಕ್ಕೆ ಕಸ್ತೂರಿ, ನಿಂದು ತಪ್ಪಿದೆ ಅಲ್ವೇನೆ ಶಾಂತಿ ಅಂತ ಕಸ್ತೂರಿ ಕೇಳ್ತಾರೆ. ಅದಕ್ಕೆ ಅಂತ ಹೂ ಕಟ್ಟೋಳ ಕಾಲಿಗೆ ಬೀಳ್ಬೇಕಾ ನಾನು? ಲೇ ಶಾಂತಿ, ಅಣ್ಣಂಗೆ ನಿನ್ ಮೇಲೆ ಇನ್ನೂ ಕೋಪ ಜಾಸ್ತಿ ಆಯ್ತು ಕಣೆ, ಅವರು ನಿನ್ನ ಹತ್ರ ಇನ್ಮೇಲೆ ಹೇಗೆ ಮಾತಾಡ್ತಾರೆ ಅಂತ ಕಸ್ತೂರಿ ಕೇಳಿದಾಗ, ಏನಾದ್ರೂ ಪರವಾಗಿಲ್ಲ ಕಣೆ ಕಸ್ತೂರಿ, ಅವಳ ಮುಂದೆ ಮಾತ್ರ ನಾನು ತಲೆ ತಗ್ಸಲ್ಲ ಅಂತ ಶಾಂತಿ ಹೇಳ್ತಾರೆ. ಈ ಕಡೆ ರೋಹಿಣಿ ಶಾಂತಿ ತೆಗೆದು ಮುಖದ ಮೇಲೆ ಎಸ್ತಿರೋ ಬಳೆಗಳು ಕೆಳ ಬಿದ್ದಿರ್ತವೆ. ಅವನು ತಗೊಂತ ತಗೊಳ್ತಾ ತಗೊಂಡು ಬಂದು ರಂಗನಾಥ್ ಮುಂದೆ ಇಡ್ತಾಳೆ. ಇಬ್ರು ಅವಳ ಪರ ವಕಾಲತ್ ವಹಿಸ್ಕೊಂಡು ಎಷ್ಟು ಮಾತಾಡಿದ್ರಿ, ಈಗ ನೋಡಿದ್ರ ಅವಳು ಯಾವ ಯಾವ ರೀತಿ ಮಾತಾಡ್ತಿದ್ದಾಳೆ ಅಂತ. ಅತ್ತೆದು ಇದ್ರಲ್ಲಿ ತಪ್ಪಿದೆ, ಆದರೆ ಅವ್ರು ಯಾಕೆ ಒಪ್ಕೊಂತ ಇಲ್ಲ, ಅವ್ರು ಯಾಕೆ ಕ್ಷಮೆ ಕೇಳ್ತಾ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ, ಅವ್ರೇನು ಮಾಡ್ತಾರೆ ಪಾಪ, ಅವ್ರು ಬರೀ ಮನೋಜಂಗೆ ಹೆಲ್ಪ್ ಮಾಡಿದಾರಷ್ಟೇ, ಅವರು ಬೇಕು ಅಂತ ಏನೂ ಮಾಡಿಲ್ಲ ಪಾಪ. ಅದಕ್ಕೆ ಇವ್ರಿಗೆ ಅವ್ರಿಗೆ ಹೋಗಿ ಸಾರಿ ಕೇಳು ಅಂದರೆ ಅವ್ರು ಏನು ಮಾಡ್ತಾರೆ? ಅದಕ್ಕೆ ಇದಕ್ಕೆಲ್ಲ ಕಾರಣ ಅಂದರೆ ಇವನೇ ಇವನೇ ಮೊದಲು ನಿಜ ಎಲ್ಲ ಹೇಳ್ಬಿಟ್ಟಿದ್ರೆ ಇಷ್ಟೊಂದೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ, ಲೋ ರವಿ, ಇವನೆಲ್ಲ ಹೇಳ್ತಾನೆ, ಅವನಿಗೆ ಅವನು ಮಾತ್ರ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಈ ಪೆಂಗಿನಿಂದ ಅವತ್ತು ನಮಗೆ ಒಡವೆ ಅಂಗಡಿಯಲ್ಲಿ ಅವಮಾನ ಆಯಿತು, ಈಗ ನೋಡಿದ್ರೆ ಇವರು ಬಳೆಗಳನ್ನೆಸ್ದು ಒಳಗಡೆ ಹೋಗಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಈ ಕಡೆ ಅಳ್ತಾನೆ ನಿಂತಿರ್ತಾಳೆ. ಅದನ್ನ ಸೂರ್ಯ ನೋಡಿ, ಲೇ ಮೀನಾ ಯಾಕಮ್ಮ ಅಳ್ತಾ ಇದೀಯಾ? ಅವಾಗ ನೋಡಿದ್ರೆ ನಮ್ಮ ಅತ್ತೆಗೇನಾಯ್ತು, ಅವ್ರು ಆಚೆ ಬರ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದೆ, ನಿನಗಿದೆಲ್ಲ ಬೇಕಿತ್ತೇನೆ, ಕಣ್ಣೊರ್ಸ್ಕೊಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಮೀನಾಗೆ ಎಲ್ಲರೂ ಚೆನ್ನಾಗಿರ್ಬೇಕಂತ ಆಸೆ, ಅವಳು ಒಳ್ಳೆ ಮನಸ್ಸಿನ ಹುಡುಗಿ, ಅದಕ್ಕೆ ಅವಳು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡ್ತಾಳೆ. ನಿನ್ನಿಂದಾಗಿ ಬೇರೆಯವರಿಗೆ ನಿನ್ನಿಂದಾಗಿ ಬೇರೆಯವ್ರ ಮುಂದೆ ಅವಮಾನ ಪಡ್ಕೊಳ್ಳೋ ಹಾಗ ಆಯ್ತಲ್ಲೋ ನನಗೆ ಅಂತ ತುಂಬ ಸಂತೋಷ ಆಯ್ತು ಕಣೋ ನಿನ್ನಂಥ ಮಗನ ಎತ್ತಿದ್ದಕ್ಕೆ ಅಂತ ರಂಗನಾಥ್ ಮನೋಜಂಗೆ ಹೇಳ್ತಾರೆ. ಅಪ್ಪ ಇಲ್ಲಪ್ಪ, ನನ್ನ ಪರಿಸ್ಥಿತಿ ಆ ಥರ ಇತ್ತು ಅಂತ ಮನೋಜ್ ಹೇಳ್ತಾನೆ. ಆಗ ರಂಗನಾಥ್, ಏಯ್ ಅವರಿಬ್ಬರು ಥರನೇ ತಾನೇ ನಿನ್ನನ್ನು ಬೆಳೆಸಿದ್ದು, ಅವರಿಬ್ಬರು ಬೇರೆ ವಸ್ತುನ ಯಾವ್ದಾದ್ರು ತಗೊಂಡೋಗಿದ್ದಾರೆ ಅಂತ ಇಲ್ಲಿವರೆಗೆ ಯಾವ್ದಾದ್ರು ಕಂಪ್ಲೇಂಟ್ ಬಂದಿದೆಯೇನೋ? ನೀನು ಮಾತ್ರ ಯಾಕೋ ಹೀಗೆ, ನಿನಗೆ ಎಷ್ಟು ಹೇಳಿದ್ರು ಪ್ರಯೋಜನನೇ ಇಲ್ವಲ್ಲೋ? ನೂಲ್ನಂತೆ ಸೀರೆ ಅನ್ನೋ ಹಾಗೆ ನೀನು ನಿಮ್ಮಮ್ಮನ ಥರನೇ, ನಿಮ್ಮಮ್ಮನಾಗೇನೆ ನೀನು ನೀನು ನಿಮ್ಮಮ್ಮ ಸೇರ್ಕೊಂಡು ಈ ಮೀನಿಗೆ ಇನ್ನೆಷ್ಟು ತೊಂದರೆ ಕೊಡ್ತಿರೋ, ನೀವೆಲ್ಲ ಬದಲಾಗೋದೇ ಇಲ್ವಾ ಅಂತ ರಂಗನಾಥ್ ಮನೋಜಂಗೆ ಬೈತಾ ಇರ್ತಾರೆ. ಆಗ ಸೂರ್ಯ, ಅಪ್ಪ ಸಮುದ್ರದ ನೀರು ಬೇಕಾದರೂ ಸಿಹಿ ಮಾಡ್ಬೋದು, ಆದರೆ ಈ ಪೆಂಗಿನ ಸರಿ ಮಾಡೋಕ್ಕಾಗೋದೇ ಇಲ್ಲ ಅಪ್ಪ. ಈಗಾಗಲೇ ನೀನು ಇಪ್ಪತ್ತೇಳು ಲಕ್ಷ ಎತ್ಕೊಂಡು ಓಡೋ ಓಡೋಗ್ಬಿಟ್ಟಿದ್ದ, ಈಗ ಈ ಒಡವೆ ಏನು ಮಾಡ್ತಾನೋ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ಆ ಒಡವೆ ದುಡ್ಡು ನಾಲ್ಕು ಲಕ್ಷ ನನ್ನ ಕೈಗೆ ಬರಲೇಬೇಕು, ನನ್ನ ದುಡ್ಡು ನನಗೆ ಬೇಕೇ ಬೇಕಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರವಿ, ಹೌದು ಕಣೋ ಮನೋಜ, ಅಪ್ಪನ ದುಡ್ಡಲ್ಲಿ ನಿನಗೆ ರೈಟ್ಸ್ ಇದೆ, ಸೂರ್ಯಂಗೂ ಅತ್ತಿಗೆಗೂ ಸೇರ್ಬೇಕಾಗಿರೋದನ್ನ ಅವ್ರಿಗೆ ವಾಪಸ್ ಕೊಟ್ಬಿಡು ಅಂತ ಹೇಳಿದಾಗ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಕಣೋ ಅಂತ ಹೇಳ್ತಾನೆ. ಆಗ ಸೂರ್ಯ, ಲೇ ನಿನ್ ಸಮಸ್ಯೆ ಕಣೋದು ಪೆಂಗ್ಯ, ಅದನ್ನ ಕಟ್ಕೊಂಡು ನನಗೇನೋ ಆಗಬೇಕು, ನನಗೆ ನನ್ನ ದುಡ್ಡು ಬೇಕಷ್ಟೇ ಸೂರ್ಯ ಅಂದಾಗ, ಅದಕ್ಕೆ ಅಲ್ವಾ ಸೂರ್ಯ ಅವರೇ ಅತ್ತೆ ಈಗ ನಿಮ್ಗೆ ಒಡವೆ ಕೊಟ್ಟೋಗಿರೋದು ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅವರು ಕೊಟ್ಟಿರೋದಲ್ಲ ಭಿಕ್ಷೆ ಆಗಿರೋ ಥರ ಮುಖದ ಮೇಲೆ ಎಸ್ತೋಗಿದ್ದಾರೆ, ಇನ್ನೇನು ಒಡವೆ ಮಾರಿರೋದು ಇವನು, ಇವನೇ ನಮಗೆ ದುಡ್ಡು ಕೊಡಬೇಕು, ಪೆಂಗ್ಯ ದುಡ್ಡು ಕೊಡು ಅಂತ ಸೂರ್ಯ ಕೇಳಿದಾಗ ಮನೋಜ ರಂಗನಾಥ್ ಮುಖ ನೋಡ್ತಾ, ಇವಾಗ ನನಗೆ ಕೊಡೋಕ್ಕಾಗೋದಿಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ಅವರೇ ನಿಮಿಷ ಇರಿ ಅಂತ ಹೇಳಿ ಟೇಬಲ್ ಮೇಲೆ ಇಟ್ಟಿರೋ ಶಾಂತಿ ಬಳೆ ಕೈಗೆತ್ಕೊಂಡು, ಮಾವ ಈ ಬಳೆಗಳನ್ನ ಅತ್ತೆಗೆ ವಾಪಸ್ ಕೊಡ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಮತ್ತೆ ಇವ್ರಿಗೆ ಕೊಡ್ಬೇಕಾಗಿರೋ ದುಡ್ಡಿಗೆ ಏನು ಮಾಡ್ತೀರಾ ಅಂತ ಶ್ರುತಿ ಕೇಳ್ತಾಳೆ. ಇವ್ರಿಗೆ ಕೊಡಬೇಕಾಗಿರೋದನ್ನ ನಾನೇ ಕೊಡ್ತೀನಿ ಅಂತ ರೋಹಿಣಿ ಒಪ್ಕೊಂತಾಳೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಪೌಡ್ರು ಆಲ್ರೆಡಿ ಇಪ್ಪತ್ತೇಳು ಲಕ್ಷ ಕೊಡಬೇಕು ಆಗಿರೋದನ್ನ ಕೊಡ್ತೀನಿ ಅಂತೇಳಿ ಕಿವಿಗೆ ಹೂವು ಇಟ್ಟಿದ್ದಾನೆ, ಏನು ಇನ್ನೊಂದ್ಸರಿ ನೀನು ಕಿವಿಗೆ ಹೂ ಇಡ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ.
ಆಗ ರೋಹಿಣಿ, ಮಾವ ಮನೋಜರ್ ಮಾಡಿರೋ ತಪ್ಪೆ, ಏನೋ ಭಯದಲ್ಲಿ ನಡೆದೋಗಿದೆ, ಒಡವೆ ಒಡವೆ ಕೊಡಬೇಕಾಗಿರೋ ದುಡ್ಡನ್ನ ನಾನೇ ಕೊಡ್ತೀನಿ, ಜವಾಬ್ದಾರಿ ನಾನೇ ತಗೊಂತೀನಿ, ಸ್ವಲ್ಪ ಟೈಮ್ ಕೊಡೋದಕ್ಕೆ ಹೇಳಿ ಮಾವ ಅಂತ ರೋಹಿಣಿ ರಂಗನಾಥ್ ಹತ್ರ ಕೇಳ್ತಾಳೆ. ಆಗ ರಂಗನಾಥ್ ಅವರು ಸೂರ್ಯನ ಕಡೆ ತಿರುಗಿ ನೋಡ್ತಾರೆ. ಆಗ ಸೂರ್ಯ, ಸರಿ ಟೈಮ್ ಕೊಡ್ತೀನಿ ಅಂದ್ರೆ ಈ ಪೆಂಗಿನ್ ನಂಬಿ ಅಲ್ಲ, ನೀನ್ ಇವಾಗ ಮಾತು ಕೊಟ್ಟಿರೋದಕ್ಕೆ ದುಡ್ಡು ನಮ್ಗೆ ವಾಪಸ್ ಬಂದಿಲ್ಲ ಅಂದ್ರೆ ಈ ಸೂರ್ಯ ಯಾರು ಅಂತ ನೀವು ನೋಡ್ಬೇಕಾಗುತ್ತೆ ಅಂತ ಹೇಳಿ ಮೀನನ್ ಕರ್ಕೊಂಡು ಸೂರ್ಯ ಒಳಗಡೆ ಹೋಗ್ತಾನೆ. ಈ ಕಡೆ ಕಸ್ತೂರಿ ಶಾಂತಿ ಹತ್ರ ಮಾತಾಡ್ತಾ, ಅಯ್ಯೋ ಶಾಂತಿ, ಇದು ಬೇರೆ ದೊಡ್ಡ ತಲೆನೋವು ಆಗ್ತಿದೆಯಲ್ಲೇ ಅಂತ ಹೇಳ್ತಿರ್ಬೇಕಾದ್ರೆ, ಏ ಆದ್ರೆ ಆಗ್ಲಿ ಬಿಡೆ, ಇದಕ್ಕೂ ಮೇಲೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಅಲ್ಲಿಗೆ ರೋಹಿಣಿ ಮತ್ತೆ ಮನೋಜ ಬರ್ತಾರೆ. ರೋಹಿಣಿ ಬಳೆಗಳು ತಗೊಂಡು ಬರ್ತಾರೆ. ಆಗ ಕಸ್ತೂರಿ, ಏನಪ್ಪ ಮನೋಜ, ನೀನ್ ಮಾಡಿರೋ ಕೆಲಸಕ್ಕೆ ನಿಮ್ಮಮ್ಮ ತಲೆ ಕೊಡೋ ಥರ ಆಗೋಯ್ತು, ನೋಡಿಲಿ ನಿಮ್ಮ ಪರಿ ನಿಮ್ಮ ಅಮ್ಮನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಅತ್ತೆ ನಿಮ್ಮ ಬಳೆ ತಂದಿದ್ದೀನಿ ತಗೊಳ್ಳಿ ಅಂತ ರೋಹಿಣಿ ಶಾಂತಿ ಬಳೆ ಕೊಡೋದಕ್ಕೆ ಹೋಗ್ತಾಳೆ. ಆಗ ಶಾಂತಿ, ಇದನ್ಯಾಕಮ್ಮ ನೀನು ತಗೊಂಡು ಬರಕ್ ಹೋದೆ, ಹೂ ಕಟ್ಟೋಳ್ ಮುಖದ ಮೇಲೆ ಬಿಸಾಕ್ ಬಂದಿದ್ನಲ್ಲ ಅವಳಿಗೆ ತಗೊಂಡು ತೊಳಗ ಕೇಳು ಅಂತ ಶಾಂತಿ ಹೇಳ್ದಾಗ, ಇಲ್ಲ ಅತ್ತೆ, ಈ ಬಳೆ ಅವ್ರಿಗೆ ಬೇಡವಂತೆ, ಅದು ಅಲ್ಲದೆ ಮನೋಜ್ ಅವ್ರು ಮಾಡಿರೋ ತಪ್ಪು, ಅವ್ರಿಗೋಸ್ಕರ ನೀವ್ಯಾಕತ್ತೆ ನಿಮ್ಮ ಬಳೆ ಕೊಡಬೇಕು, ದುಡ್ಡನ್ನ ನಾನೇ ಕೊಡಬೇಕು ಅಂತ ಒಪ್ಕೊಂಡಿದ್ದೀನಿ, ತಗೊಳ್ಳಿ ಬಳೆ ಹಾಕ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ನೀನ್ಯಾಕಮ್ಮ ದುಡ್ಡು ಕೊಡಬೇಕು, ಹೂ ಕಟ್ಟೋಳಿಗೆ ಇದನ್ನ ತಗೊಂಡೋಗಿ ಅವಳಿಗೆ ಕೊಡು, ಏನು ದೊಡ್ಡದಾಗಿ ಇನ್ನೊಂದು ಗಟ್ಟಿನೇ ಇಟ್ಟಿರೋ ಥರ ಆಡ್ತಾ ಇದ್ದಾಳೆ, ನ್ಯಾಯವಾಗಿ ನೋಡಿದ್ರೆ ಒಂದು ನೂರು ಗ್ರಾಮ್ ಚಿನ್ನನೂ ಇಲ್ಲ ಅವಳ ಹತ್ರ, ಇದನ್ನೇ ದೊಡ್ಡ ಗಲಾಟೆ ಮಾಡಿ ಅವ್ರನ್ನ ನನ್ನ ನನ್ನ ವಿರುದ್ಧ ಎತ್ಕಟ್ಟಿ ಜಗಳ ರೀತಿ ಜಗಳ ಮಾಡೋ ರೀತಿ ಮಾಡಿಬಿಟ್ಲು ಅಂತ ಶಾಂತಿ ಮೀನಾನ ಬೈತಿರ್ತಾರೆ. ಮನೋಜ ಮತ್ತೆ ರೋಹಿಣಿ ಶಾಂತಿ ಮುಖನೇ ನೋಡ್ತಾ ಇರ್ತಾರೆ. ಹೋಗಮ್ಮ, ಇದನ್ನ ತಗೊಂಡೋಗಿ ಅವಳ ಮುಖದ ಮೇಲೆ ಎಸಿ, ಭಿಕ್ಷೆ ಆಗ್ತೆ ಅಂತ ಸುಮ್ಮನಾಗ್ತೀನಿ ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ರೋಹಿಣಿ, ಇಲ್ಲ ಅತ್ತೆ, ಇದು ಇವರಿಂದ ಬಂದಿರೋ ಪ್ರಾಬ್ಲಮ್ಮು, ಇವರೇ ಇದನ್ನೆಲ್ಲ ಸರಿ ಮಾಡ್ತಾರೆ, ನಾನು ಇದನ್ನ ಒಳಗಡೆ ಇಡ್ತೀನಿ, ನಿಮಗೆ ಯಾವಾಗ ಬೇಕೋ ಅವತ್ತು ನೀವೇ ಇದನ್ನ ಹಾಕೊಳ್ಳಿ. ಮನೋಜ್ಗೆ ಶಾಂತಿ ಹತ್ರ ಮಾತಾಡಿ ಅಂತ ಸನ್ನೆ ಮಾಡಿ ಅಲ್ಲಿಂದ ರೋಹಿಣಿ ಹೋಗ್ತಾಳೆ. ಆಗ ಮನೋಜ, ಅಮ್ಮ ಸಾರಿ ಅಮ್ಮ, ನನ್ನಿಂದನೇ ಅಲ್ವೇನಮ್ಮ ಇದೆಲ್ಲ ಆಗಿದ್ದು ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಏಯ್ ನಿನಗಿನ್ನೂ ಡೌಟೇನೋ, ನಿನ್ನಿಂದನೇ ಆಗಿರೋದಿದೆಲ್ಲ ಅಂತ ಶಾಂತಿ ಬೈತಾರೆ. ನಾನೇನಮ್ಮ ಮಾಡ್ದೆ, ಈ ಥರ ಸಿಗಾಕೊಂತೀವಿ ಅಂತ ನನಗೇನು ಗೊತ್ತಿತ್ತಮ್ಮ ಅಂತ ಮನೋಜ್ ಹೇಳ್ತಾನೆ. ನೀನಾಗ ನೀನೇ ಸಿಗಾಕೊಂಡೆ ಕಣೋ, ನೀನಾಗ ಸಿಗಾಕೊಂಡು ಎಲ್ಲದನ್ನು ಒದರ್ಬಿಟ್ಟೆ ಅಂತ ಶಾಂತಿ ಹೇಳ್ತಾರೆ. ಆಗ ಕಸ್ತೂರಿಯ ನಿಂಬೆಹಣ್ಣ ನಿಮ್ಮನ್ನು ಸಿಗಾಕ್ಸಕ್ಕೆ ಅಂತ ಮಾಡಿದ್ನ, ಆದ್ರೂ ಪರವಾಗಿಲ್ಲ ಕಣೆ ಶಾಂತಿ, ಆ ಮನೋಜನ್ ಯಾವಾಗ್ಲೂ ನೀನ್ ತುಂಬಾ ಬುದ್ಧಿವಂತ ಅಂತ ಹೇಳ್ಕೊಂತಿದ್ದೆ, ಆದ್ರೆ ಅವ್ನು ನೋಡಿದ್ರೆ ಯಾಮರ್ಕೊಂಡ್ ಬಂದ, ಆದ್ರೆ ಸೂರ್ಯ ಇವನಿಗಿಂತ ಬುದ್ಧಿವಂತ, ಅದನ್ನ ಅವನು ಪ್ರೂವ್ ಮಾಡಿ ತೋರಿಸ್ಬಿಟ್ಟ ಅಂತ ಕಸ್ತೂರಿ ಹೇಳ್ದಾಗ, ಆಂಟಿ ಅವ್ನು ನನ್ಗಿಂತ ಏನು ಬುದ್ಧಿವಂತ ಅಲ್ಲ ಅಂತ ಮನೋಜ ಹೇಳ್ತಾನೆ. ಹೌದೌದು, ನೀನ್ ಎಷ್ಟು ಬುದ್ಧಿವಂತ ಅಂತ ಎಲ್ರಿಗೂ ಗೊತ್ತಾಯ್ತಲ್ಲಪ್ಪ ಅಂತ ಕಸ್ತೂರಿ ಹೇಳ್ತಾರೆ. ಅತ್ತೆ, ನೀವು ಒಡವೆ ಬದಲಾಯಿಸೋಕ್ಕೂ ಮುಂಚೆ ನನ್ನ ಹತ್ರ ಒಂದು ಮಾತು ಹೇಳಿದ್ರೆ ನಾನು ಬೇಡ ಅಂತಾನೆ ಹೇಳ್ತಿದ್ದೆ ಅಂತ ರೋಹಿಣಿ ಹೇಳ್ದಾಗ, ಏನ್ ಮಾಡೋದಮ್ಮ, ಎಲ್ಲ ನನ್ನ ಕರ್ಮ, ಇವನ್ ಮೇಲೆ ಅತಿಯಾದ ಪ್ರೀತಿ ಇಟ್ಟು ಹಾಳಾಗೋದೆ ನಾನು, ಇದನ್ನೆಲ್ಲ ಅನ್ಭವಿಸ ಅನ್ಭವಿಸ್ಲೇಬೇಕಲ್ವಾ, ಓದಿರೋ ಓದ್ಗೂ ಇವನಿಗಿರೋ ಬುದ್ಧಿಗೂ ನನಗೆ ತುಂಬ ದೊಡ್ಡ ಹೆಸರು ತಂದ್ಕೊಡ್ತಾನೆ ಅನ್ಕೊಂಡಿದ್ದೆ, ಎಲ್ಲ ಕನ್ಸು ಕಟ್ಕೊಂಡಿದ್ದೆ ಅವನ ಬಗ್ಗೆ. ಈಗ ಇವ್ನು ಮಾಡಿರೋ ಕೆಲಸ ನೋಡಿದ್ರೆ ಎಲ್ಲಿ ನನ್ನ ನಡು ರೋಡಲ್ಲಿ ತೊಗೊಂಡೋಗಿ ನಿಲ್ಲಿಸ್ತಾನೋ ಅಂತ ಭಯ ಆಗ್ತಾ ಇದೆ. ಆಗ ಮನೋಜ, ಏನಮ್ಮ ಈಗೆಲ್ಲ ಮಾತಾಡ್ತಾ ಇದೀಯಾ, ನಾನಿರೋವರೆಗೂ ನಿನಗೆ ಆ ರೀತಿ ಎಲ್ಲ ಆಗಕ್ಕೆ ಬಿಡೋದಿಲ್ಲ ಅಂದಾಗ ಮನೋಜ, ಅಯ್ಯೋ ಅವನಿಗೆ ಅವಳಿಗೆ ಭಯನೇ ನಿನ್ ಮೇಲೆ ಕಣಪ್ಪ ಅಂತ ಕಸ್ತೂರಿ ಹೇಳ್ತಾರೆ. ಆಗ ಮನೋಜ ಕಸ್ತೂರಿ ಮುಖನೇ ನೋಡ್ತಾ ಇರ್ತಾನೆ. ಆಗ ನೀನ್ ಬೇರೆ ಸಿಗಾಕೊಂಡ್ಬಿಟ್ಟಿದ್ಯಾ, ಆ ರೋಹಿಣಿ ಬೇರೆ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾಳೆ, ಅದು ಹೇಗೋ ಸರಿ ಹೋಯ್ತು. ಆದ್ರೆ ಈಗ ಇನ್ನೊಂದು ಸಮಸ್ಯೆ ಶುರುವಾಗಿದೆ, ಅಣ್ಣ ಶಾಂತಿ ಹತ್ರ ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂತ ಕಸ್ತೂರಿ ಹೇಳಿದಾಗ ಅದನ್ನು ಕೇಳಿ ಶಾಂತಿಗೆ ತುಂಬ ಬೇಜಾರಾಗುತ್ತೆ. ಏನೋ ಕೋಪದಲ್ಲಿ ಹೇಳಿದಾರೆ ಬಿಡಿ ಆಂಟಿ ಅಂತ ಮನೋಜ ಹೇಳ್ತಾನೆ. ನಂಗೇನೋ ಹಾಗನ್ನಿಸ್ತಾ ಇಲ್ಲ ಕಣಪ್ಪ, ವರ್ಷದಲ್ಲಿ ಇಬ್ಬರ ಮಧ್ಯೆ ಎಷ್ಟೋ ಜಗಳ ಆಗಿದೆ. ಆಗ ಅಣ್ಣ ಬೈದಿದ್ದಾರೆ ಹೊರತು ಈ ಥರ ಮಾತು ಬಿಟ್ಟಿರಲಿಲ್ಲ. ನಿಜ ಅಲ್ವೇನೆ ಶಾಂತಿ? ಈಗ ಈ ರೀತಿ ಬೇರೆ ಹೇಳ್ತಾ ಇದ್ದಾರೆ, ಮಾತು ಕೂಡ ಆಡ ಆಡ ಆಡಿಸ್ತಾ ಇಲ್ಲ ಅಂತ ಕಸ್ತೂರಿ ಕೇಳಿದಾಗ ಆಗ ರೋಹಿಣಿ, ಅತ್ತೆ ಪ್ಲೀಸ್ ಹೋಗಿ ಮಾವನ ಹತ್ರ ಮಾತಾಡಿ ಅತ್ತೆ ಅಂತ ಹೇಳಿದಾಗ, ನಾನ್ಯಾಕೆ ಅವ್ರ ಹತ್ರ ಹೋಗಿ ಮಾತಾಡಬೇಕು, ನನ್ನ ಹತ್ರ ಮಾತಾಡಲ್ಲ ಅಂತ ಹೇಳಿದ್ಮೇಲೆ ನಾನ್ಯಾಕೆ ಹೋಗಿ ಮಾತಾಡಿಸ್ಲಿ, ಹಾಗೆ ಹೀಗೆ ಇರಲಿ, ಎಷ್ಟು ದಿನ ಇರುತ್ತೆ ನಾನು ನೋಡ್ತೀನಿ. ಕಸ್ತೂರಿ ಒಂದು ಸ್ವಲ್ಪ ಆಚೆ ಹೋಗ್ಬೇಕು ಕಣೆ ಅಂತ ಶಾಂತಿ ಕೇಳ್ತಾರೆ. ಎಲ್ಲಿಗೆ ಕಸ್ತು ಎಲ್ಲಿಗೆ ಶಾಂತಿ ಅಂತ ಕಸ್ತೂರಿ ಕೇಳ್ತಾರೆ. ಓ ಮನಸ್ಸೇ ಸರಿ ಇಲ್ಲ ಕಣೆ, ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ, ನೀನು ಆಚೆ ವೆಯ್ಟ್ ಮಾಡು, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಶಾಂತಿ ಹೋಗ್ತಾರೆ. ಸರಿ ಆಯಿತು ಅಂತ ರೂಮಿಂದ ಆಚೆ ಹೋಗಿ ಕಸ್ತೂರಿ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ಮನೋಜ ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ. ಆಗ ರೋಹಿಣಿ, ಯಾಕೆ ಮನೋಜ್ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಏನು ಇಲ್ಲ ರೋಹಿಣಿ, ನೀನು ನಾನು ನೀನೇ ದುಡ್ಡು ಕೊಡ್ತೀನಿ ಅಂತ ಬೇರೆ ಒಪ್ಕೊಂಬಿಟ್ಟೆ, ಅದನ್ನ ಹೇಗೆ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನೀನು ಸುಮ್ಮನೆ ಅಮ್ಮನ ಬಳೆಗಳನ್ನೇ ಕೊಟ್ಬಿಡ್ಬೋದಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ಥೂ, ಈ ಜನ್ಮದಲ್ಲೇ ನೀವು ಬದಲಾಗೋದೇ ಇಲ್ವಾ ಅಂತ ಕೋಪ ಮಾಡ್ಕೊಂಡು ರೂಮಿಂದ ಆಚೆ ಹೋಗ್ತಾಳೆ. ನಾನಂಥದ್ದು ಏನು ಹೇಳ್ದೆ ಅಂತ ಇವಳು ಇಷ್ಟೊಂದು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಒಬ್ಬನೇ ಮಾತಾಡ್ಕೊತಿರ್ತಾನೆ. ಈ ಕಡೆ ಮೀನಾ ಆಚೆ ನಿಂತ್ಕೊಂಡು ಒಬ್ಳೆ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಶ್ರುತಿ ಬಂದು, ಏ ಮೀನಾ ಯಾಕೆ ಹೇಳ್ತಾ ಇದೀಯ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಯಾಕ್ರಿ ಯಾವಾಗಲೂ ನಾನೇ ತಪ್ಪು ಮಾಡಿದ್ದೀನಿ ಅಂತೆಲ್ಲ ನನಗೆ ಬೈತಾರೆ, ಬಳೆಗಳನ್ನ ಮುಖದ ಮೇಲೆ ಹೇಗೆ ಎಸ್ತೋದ್ರು ನೋಡಿದ್ರ ನಿಮ್ಮಮ್ಮ, ಅಂಥದ್ದು ನಾನೇನ್ರಿ ತಪ್ಪು ಮಾಡಿದ್ದೀನಿ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಇನ್ನೇನೇ ಮಾಡ್ತಾರೆ ಅವ್ರು ನಮ್ಮ ತಪ್ಪಿದೆ ಅಂತ ಅವರು ಒಪ್ಕೊಂಡ್ಬಿಡ್ತಾರಾ, ಅವ್ರ ಮುಂದೆ ಅವ್ರ ಬಣ್ಣ ಬಯಲಾಯ್ತಲ್ಲ ಅದಕ್ಕೆ ಆ ಥರ ಮಾಡಿದ್ರು ಅಂತ ಸೂರ್ಯ ಹೇಳ್ತಾನೆ. ಅವಮಾನ ಆದಂಗಾಯ್ತು, ಅದ್ರ ಬದಲು ಮಾವ ಮಾತಾಡಬೇಡ ಅಂತ ಬೇರೆ ಹೇಳ್ಬಿಟ್ರಲ್ಲ, ಅದಕ್ಕೆ ಈಗ ಆ ಕೋಪನ ನಿಮ್ಮ ಮೇಲೆ ತೋರಿಸಿದ್ದಾರೆ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ, ಅದಕ್ಕೆ ನಾನು ಒಬ್ಳೇನ ಸಿಕ್ಕಿದ್ದು ಅಂತ ಹೇಳಿದಾಗ ಸೂರ್ಯ, ನೀನೊಬ್ಳೆ ಕಣೆ, ಅವ್ರು ಬೈದಿದ್ದೆಲ್ಲ ಬೈಸ್ಕೊಳ್ಳೋದು ಅದಕ್ಕೆ. ಆಗ ಸೂರ್ಯ, ಏ ಮೋಟ್ ಮಿಠಾಯಿ, ನಿನಗೇನಾದ್ರು ಸಕ್ಕರೆ ಬೈದಿದ್ರೆ ನೀನು ಮಾಡ್ತಿದ್ದೆ ಅಂತ ಕೇಳ್ತಾನೆ. ಆಗ ಶ್ರುತಿ, ತಪ್ಪಿಲ್ಲದೆ ಇದ್ದರೂ ಯಾರಾದರೂ ನನಗೆ ಬೈದರು ಅಂತ ಇಟ್ಕೊಳ್ಳಿ, ನಾನು ಅವರಿಗೆ ತಿರ್ಗಾ ವಾಪಸ್ ಚೆನ್ನಾಗಿ ಬೈದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಯಾರಿಗೂ ಬೈಯೋಕ್ಕಾಗಲ್ಲ, ಯಾಕಂದರೆ ಅವರಿಗೆ ತಿರುಗಿಸಿ ಬೈತಾರೆ ಅನ್ನೋ ಭಯ ಅವರಿಗೆ, ನೀನಂದರೆ ಏನು ಬೈದರು ತಿರುಗಿಸಿ ಮಾತಾಡಲ್ಲ, ನಿನ್ನ ಮೇಲೆಲ್ಲ ಎಸ್ತೋದ್ರು ಅಂತ ಸೂರ್ಯ ಹೇಳ್ತಾನೆ. ಅದು ನೀವು ಯಾಕೆ ಕಸ್ತೂರಿ ಆಂಟಿ ಕರ್ಕೊಂಬಂದ್ರಿ ಅಂತ ಶ್ರುತಿ ಕೇಳಿದಾಗ, ಸಕ್ಕರೆಗೆ ಕ್ಲೋಸ್ ಫ್ರೆಂಡ್ ಅಲ್ವಾ, ಅವ್ರನ್ನ ಕರ್ಕೊಂಬಂದ್ರೆ ಆಚೆ ಬರ್ತಾರೆ ಅಂತ ಕರ್ಕೊಂಬಂದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಶ್ರುತಿ, ಅವ್ರು ಬಂದಮೇಲೆ ಪ್ರಾಬ್ಲಮ್ ದೊಡ್ಡದಾಯ್ತು ಅಂತ ಹೇಳಿದಾಗ, ಆಗಲ್ಲ ಶ್ರುತಿ, ಅತ್ತೆ ಬೇರೆ ಬಾಗಿಲು ತೆಗಿತಾ ಇರಲಿಲ್ಲ, ಅದಕ್ಕೆ ಕಸ್ತೂರಿ ಆಂಟಿ ಕರೆಸಿದ್ದು, ಅವ್ರು ಕರೆದ್ರೆ ಇವ್ರು ಆಚೆ ಬರ್ತಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ, ಏ ಸುಮ್ಮನಿರಿ ಮೀನಾ ಅವರೇ, ರಾತ್ರಿ ಎಲ್ಲ ಹೊಟ್ಟೆ ಹಸ್ತಿ ಇದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅವರೇ ಎದ್ದು ಬಂದಿರೋರು ಅಂತ ಶ್ರುತಿ ಅಂತಾಳೆ. ಆಗ ಸೂರ್ಯ, ಪರವಾಗಿಲ್ಲ ಮೋಟ್ ಮಿಠಾಯಿ, ಬಂದು ಸ್ವಲ್ಪ ದಿನಕ್ಕೆ ನಮ್ಮ ಸಕ್ಕರೆ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ಯಾ, ನಿನ್ನ ಹತ್ರ ಬಂದು ಕೇಳಿಸ್ಕೊಂಡೇನೆ, ಅದಕ್ಕೆ ನಾನು ಹೇಳಿದ್ದು, ಎಲ್ಲದಕ್ಕೂ ತಲೆ ಹಾಕ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಇಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಏನ್ರಿ ಗೊತ್ತಿತ್ತು ಅಂತ ಮೀನಾ ಹೇಳಿದಾಗ, ಮಾಡಿರೋದು ಮನೋಜ್ ಅವರು, ರೋಹಿಣಿ ಅವರೇ ಅವ್ರನ್ನ ತಪ್ಪು ಕ್ಷಮಿಸ್ಬಿಟ್ಟಿದ್ದಾರೆ, ಯಾಕೆ ಇಷ್ಟೊಂದು ಈ ವಿಷಯದಲ್ಲಿ ಕೋಪ ಮಾಡ್ಕೊಂಡಿದ್ದಾರೆ ಅಂತ ನಂಗೆ ಅದೇ ಅರ್ಥ ಆಗ್ತಾ ಇಲ್ಲ ಅಂತ ಶ್ರುತಿ ಹೇಳಿದಾಗ, ನಮ್ಮಪ್ಪನ ನಮ್ಮಪ್ಪಂಗೆ ಮಾನ ಮರ್ಯಾದೆ ಅಂದರೆ ಇದೆಲ್ಲ ತುಂಬ ಜಾಸ್ತಿನೇ ಇದೆ ದಿನ ಅಂತ ಇವ್ರು ಮಾಡೋದನ್ನೆಲ್ಲ ನೋಡ್ಕೊಂಡು ಸೈಲೆಂಟ್ ಆಗಿರ್ತಾರೆ ಹೇಳಿ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಮಾವ ಇನ್ಮೇಲೆ ಅತ್ತೆ ಹತ್ರ ಮಾತಾಡೋದೇ ಇಲ್ವಾ ಅಂತ ಮೀನಾ ಕೇಳಿದಾಗ, ನನಗೂ ಹಂಗೆ ಅನ್ನಿಸ್ತಾ ಇದೆ, ಅಂತ ಸೂರ್ಯ ಹೇಳ್ತಾನೆ. ರೀ, ನೀವು ಹೇಗಾದರೂ ಮಾಡಿ ಮಾವನ ಹತ್ರ ಮಾತಾಡಿ, ಅತ್ತೆ ಹತ್ರ ಮಾತಾಡೋದು ಕೇಳಿ, ನೀವು ಹೇಳಿದರೆ ಮಾವ ಖಂಡಿತವಾಗ್ಲೂ ಕೇಳ್ತಾರೆ ಅಂತ ಮೀನಾ ಹೇಳಿದಾಗ, ಮೀನಾ ಅವರೇ, ಇದು ಗಂಡ ಹೆಂಡತಿ ಮಧ್ಯೆ ಇರೋ ವಿಷಯ, ನನ್ನ ಕೇಳಿದ್ರೆ ಅವರಿಬ್ಬರ ಮಧ್ಯೆ ನಾವು ಹೋಗದೆ ಇರೋದೇ ಒಳ್ಳೇದು ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಅವರೇ, ನನ್ನ ಪ್ರಕಾರ ನಾವು ಸೈಲೆಂಟಾಗಿರೋದೇ ಒಳ್ಳೇದು, ಅವ್ರ ಪ್ರಾಬ್ಲಮ್ನ ಅವರೇ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಸೂರ್ಯ, ನೋಡ್ದೇನೆ ಮೋಟ್ ಮಿಠಾಯಿನ ಎಷ್ಟು ಕರೆಕ್ಟಾಗಿ ಮಾತಾಡೋಗ್ತಾ ಇದೆ, ನೀನು ಹೋಗಿ ಪಂಚಾಯಿತಿ ಮಾಡ್ತೀನಿ ಅಂತೇಳಿ ಮತ್ತೆ ಅವ್ರ ಜೊತೆ ಉಸ್ಕೊಂಬರ್ಬೇಡ, ಸರಿ ನಾನು ಆಚೆ ಹೋಗಿ ಬರ್ತೀನಿ, ನಿನ್ನ ಕೆಲಸ ನೀನು ನೋಡ್ಕೊ ಅಂತೇಳಿ ಸೂರ್ಯ ಆಚೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.